ಎಸ್ ಸ್ನೇಹಿತರೆ, ಆ್ಯಕ್ಚುಲಿ ಇವತ್ತು ಶನಿವಾರ, ಇವತ್ತೇ ಡೋರ್ ಓಪನ್ ಆಗ್ಬಿಡ್ತು. ನೀವು ನೋಡಿರ್ಬೋದು, ಬೆಳಬೆಳಗ್ಗೆ ಬಿಟ್ಟಿರ್ತಕ್ಕಂಥ ಪ್ರೋಮೋದಲ್ಲಿ ಬಿಗ್ ಬಾಸ್ ಮನೆಯ ಡೋರು ಇವತ್ತು ಓಪನ್ ಆಗಿದೆ. ಅಂದರೆ ಇವತ್ತು ಶನಿವಾರ ಒಬ್ಬರನ್ನು ಕಳಿಸಿ ಭಾನುವಾರ ಒಬ್ಬರನ್ನು ಕಳಿಸುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ತುಂಬ ಜನ ಹೇಳ್ಬೋದು ಯಾರಿಗೂ ಹೋಗ್ತಾರೆ, ಯಾಕೆಂದರೆ ಈಗಾಗಲೇ 5 ಜನ ಎಲಿಮಿನೇಷನ್ ಆಗಿದ್ದಾರೆ. 5 ಜನದಲ್ಲಿ ಯಾರು ಹೋಗ್ಬೋದು? ತುಂಬ ಜನ ಮಾತಾಡ್ತಾ ಇರ್ತಕ್ಕಂಥದ್ದು ಗೌತಮಿ ಅವರು ಹೋಗ್ಬಿಡ್ತಾರೆ, ಇಲ್ಲಾಂದ್ರೆ ಮಂಜಣ್ಣ ಹೋಗ್ಬಿಡ್ತಾರೆ, ಇಬ್ರು ಹೋಗ್ಬಿಡ್ತಾರೆ. ಯಾಕೆ double elimination ಇರೋದ್ರಿಂದ ಇಬ್ಬರು ಕೂಡ ಹೋಗ್ಬಿಡ್ತಾರೆ ಗುರು, ಅದು ಡೌಟೇ ಬೇಡ ಅಂತ ತುಂಬ ಜನ ಮಾತಾಡ್ತಾ ಇದ್ದಾರೆ. ಆದರೆ ಇಲ್ಲಿ ನಾವು ಹೇಳೋಕೆ ಹೊರಟಿರೋದೇನಪ್ಪ ಅಂತಂದರೆ, ಇಲ್ಲಿ ಮಂಜಣ್ಣನ ಮೇಲೆ ಸಿಕ್ಕಾಪಟ್ಟೆ ಪ್ರೆಷರ್ ಇದೆ. ಯಾಕೆ ಅಂತಂದರೆ ನೀವು ನೋಡಿರ್ಬೋದು, ರಜತ್ ಅವರು ಅವರ ಮೇಲೆ ಎಲಿಮಿನೇಷನ್ ಮಾಡುವಾಗ ಯಾವ ರೀತಿ ಎಗರಿ ಎಗರಿ ಬಿದ್ದರು ಅಂತ. ಇನ್ನೊಂದು ಕಡೆ ತ್ರಿವಿಕ್ರಮು ಕೂಡ ಸಿಕ್ಕಾಪಟ್ಟೆ ಅಗ್ರೆಸಿವ್ ಆಗಿಬಿಟ್ಟಿದ್ದ. ಏನೋ ಮಂಜಣ್ಣನ ನನ್ನ ನೋಡಲೇಬಾರ್ದು ಅನ್ನುವಂಥ ಒಂದು ಮಟ್ಟದಲ್ಲಿ ಮಂಜಣ್ಣನ ನೋಡ್ತಾ ಇದ್ದ. ಮಂಜಣ್ಣನ ಮೇಲೆ ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಪ್ರೆಷರ್ ಇದೆ. ಇವತ್ತು ಕೂಡ ಬೆಳಬೆಳಗ್ಗೆ ಬಿಟ್ಟಿರ್ತಕ್ಕಂಥ ಪ್ರೋಮೋದಲ್ಲಿ ಅದನ್ನೇ ಹೇಳ್ತಾ ಇದ್ದ. ಆ್ಯಕ್ಚುಲಿ ಏನಂತ ಹೇಳ್ತಾನೆ, ಇದುವರೆಗೂ ನಾವೇನು ಮಾಡಿದ್ದೀವಿ ಅದೇ ರಿಸಲ್ಟ್ ಆಗಿ ಶನಿವಾರ ಭಾನುವಾರ ಬರುತ್ತೆ ಅಂತ ಹೇಳ್ತಾ ಇದ್ದ. ಹಂಗಾಗಿ ಮಂಜಣ್ಣನ ಮೇಲೆ ತುಂಬ ಅಂದರೆ ತುಂಬ ಜನಗಳಿಗೆ ಓ ಮಂಜಣ್ಣ ಈ ವಾರ ಗ್ಯಾರಂಟಿ ಹೊರಗಡೆ ಹೋಗ್ತಾನೆ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಇಲ್ಲಿ ನೀವು ನೋಡಿರ್ಬೋದು, ಧನರಾಜ್ ಅವರು ಕೂಡ ಮೋಸವನ್ನು ಮಾಡಿ ಆಟವನ್ನು ಗೆದ್ದಿದ್ರು. ಹಾಗಾಗಿ ಅವ್ರದ್ದು ಕೂಡ ಇನ್ನೊಂದು ಕಡೆ ಕಾಯ್ತಾ ಇದೆ. ಧನರಾಜ್ ಅವರು ಕೂಡ ಹೋಗುವಂಥ ಚಾನ್ಸು ತುಂಬ ಅಂದರೆ ತುಂಬ ಇದೆ. ಇನ್ನು ರಜತ್ ಅವ್ರದ್ದು ಹೇಳೋಕ್ಕಾಗಲ್ಲ. ರಜತ್ ಅವರು ಎಲ್ಲೋ ಎಲೆ ಮರೆಯಲಿದ್ದಾರೆ ಅನ್ನೋ ಥರ ಕಾಣ್ತಾ ಇದೆ. ಅವರು ಕೂಡ ಎಲಿಮಿನೇಷನ್ ಆಗಿರೋದ್ರಿಂದ ರಜತ್ ಅವರು ಕೂಡ ಹೊರಗಡೆ ಹೋಗ್ಬೋದು. ಇನ್ನು ಭವ್ಯ ಗೌಡ ಮೇಲೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಣ್ಣಿದೆ ಎಲ್ರದೂ. ಯಾಕೆಂದರೆ ಭವ್ಯ ಗೌಡ ತುಂಬ ಡಿಸ್ಟರ್ಬ್ ಆಗಿದ್ಲು. ಹನುಮಂತಂಗೆ ಹೊಡೆಯೋ ತಾವಿಂದ ಹಿಡಿದು ಅವಳು ಕೂಡ ಆಟ ಆಡಿದ್ದು ಅದೆಲ್ಲವೂ ಕೂಡ ಈ ಸಿಕ್ಕಾಪಟ್ಟೆ ಅಂದರೆ ಈ ವಾರ ಎಲ್ಲ ಕಿಚ್ಚ ಸುದೀಪ್ ಅವರು ಕ್ಲಾಸನ್ನು ತೆಗೆದುಕೊಳ್ತಾರೆ. ಎಸ್, ಈಗ ಇರ್ತಕ್ಕಂಥ 5 ಜನದಲ್ಲಿ ನಿಮ್ಮಗಳಿಗೆ ಯಾರು ಹೋಗ್ಬೋದು ಹೊರಗಡೆ ಅಂತ ಅನ್ನಿಸ್ತಾ ಇದೆ, ಕಮೆಂಟ್ ಮಾಡಿ.